ಬಾಣೆ ಎದ್ ನಡಿನೇ ಹೋಗದ. ಅಯ್ಯೋ ತಡವ ಸುಸ್ತಾಯ್ತ ಕುಂತದ ಕಣವ, ಏನು ಹೊಸಿ ಸುಸ್ತಾಯ್ತದ, ನಡಿಯಕ್ಕೆ ಆಯ್ತಿಲ್ಲ ನನಗೆ. ಕೂತ್ಕೋ ಕೂತ್ಕೋ, ಸುಧಾರಿಸ್ಕೊ, ಇನ್ನೇನು ಮಾಡಿಯೇ. ಅಲ್ಲ ಕಣವ, ಮುಂಡೆ ಮಗನಿಗೆ ನಾನು ಏನೋ ಒಂದೇ ಮೋಸ ಮಾಡಿದ್ದೆ ತಿರುದ್ರು ನನ್ನ ಮಗನಿಗೆ. ನಾನು ಓಡೋಗಿದ್ದಳು, ಮದ್ವದ್ ಮಾರ್ನಾಗ ಹೋದಳು. ಅಯ್ಯೋ ಓಲಿ ನನ್ನ ಅಂತ ನಂಬ್ಕೊಂಡು ಕಟ್ಕೊಬಿಟ್ಟವನೆ. ಅವನಿಗನ್ನೇ ಮೋಸ ಮಾಡಬಾರ್ದು ಅಂದ್ಬಿಟ್ಟು ನಾನು ತಿರ್ಗ ಒಂದು 6 ತಿಂಗಳ ಗಂಟೆ ಇದ್ದು ಯತ್ನೆ ಮಾಡ್ಕೊಂಡು ನಾನು ವಾಪಸ್ ಬಂದನಲ್ಲ. ಇವ್ನಿಗೊಂದು ಚೂರಾರ ನಿಯತ್ತಿದದ. ನನ್ನ ಇರ್ತಿ ಓಡೋದಳು ಬಂದವಳೆ ತಿರ್ಗವಯ್ಯ ನನಗೋಸ್ಕರ. ಅವಳನ್ನ ಹೆಂಗೆ ಇರ್ಸ್ಕೋಬೇಕು ಏನು ಎಂತು ಅಂತ ಜ್ಞಾನ ಇಲ್ದಾನೆಯ. ಆ ಬಿಲ್ಯಾಣ್ಗಿರಿ ಸುಬ್ಬಿ ಕಟ್ಕೊಂಡು ಇವನು ಹಿಂಗೆ ಆಡ್ತಾವನಲ್ಲ, ಎರ್ತಿ ಅಂತ ಜ್ಞಾನ ಇಲ್ವಲ್ಲವ ಅವನಿಗೆ. ಹಾಂ, ಆ ಸುಬ್ಬಿ ಮುಂಡೆ ಕಟ್ಕೊಂಡು ಯಾವ್ಯಾವ ಥರದಲ್ಲಿ ಆಟ ಆಡ್ತಿದ್ದಾನವ ನೆನ್ಸ್ಕೊಂಡ್ರೆ ಎದೆ ಮೇಲೆ ಕಲ್ಲ ಚಪ್ಪಡಿಯ ಎಳ್ಕೊಂಡಂಗೆ ಆಯ್ತದೆ ಕಣ ನನಗೆ, ಚಪ್ಪಡಿ ಎಳ್ಕೊಂಡಂಗೆ ಆಯ್ತದೆ. ಏನು ಮಾಡಿ ಮಾತಾಡೋಕ್ಕೂ ಇದ್ದಿಲ್ಲ, ಬಿಡೋಕ್ಕೂ ಇದ್ದಿಲ್ಲ. ಏನು ಮಾಡಿಯವ, ನನ್ನ ಮಗ ಒಬ್ಬ ಸರಿಯಾಗಿದ್ಬಿಟ್ಟಿದ್ರೆ ನನಗೆ ಇಷ್ಟೆಲ್ಲ ತಾಪತ್ರೆ ಆಗಂಗಿಲ್ಲ ಕಣವ. ಆ ನನ್ನ ಮಗ ಅವ್ರು ಹೇಳಿದ್ನೆ ಸರಿ, ಅವ್ನು ಹೇಳಿದ್ನೆ ಸರಿ ಅಂತ ಕುಂತಾನಲ್ಲವ ದರ್ದ್ರ ನನ್ನ ಮಗ. ನನಗೆ ಎಷ್ಟು ಬೇಜಾರಾಕಿಲ್ವವ. ನಾವೇ ಒಬ್ರಿಗೆ ಕೂಲಿ ಆಳು ಕರ್ಕೊಂಡು ಕೆಲಸ ಮಾಡ್ಸಂಗೆ ಇಟ್ಕೊಂಡು ಪಟೇಲಪ್ಪನ ಮನೆಗೆ ಹೋಗಿ ನಾವೇ ಕೂಲಿ ಮಾಡಬೇಕು ಅಂದರೆ ಎಷ್ಟು ಬೇಜಾರಾದದ್ದು ಹೇಳು. ಅಯ್ಯೋ ಕಾಣಕಂತ ಹೋಗು, ಭಾಳ ಬೇಜಾರಾಯ್ತದೆ ಕತೆ. ನನಗಂತೂ ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ ಕಣವ, ಅಷ್ಟೊಂದು ಬೇಜಾರಾಗ್ಬಿಟ್ಟದೆ. ಯಾಕಾರಿಯ ಯಾಕಾರ ಹಿಂಗೆಲ್ಲ ಆಯ್ತಪ್ಪ, ನನಗೆ ತಲೆ ಕೆಟ್ಟೋದಂಗೆ ಆಗದು ನನಗೆ. ಏನು ಉಣ್ಣಕ್ಕೆ ಮನ್ಸಿಲ್ಲ, ತಿನ್ನಕ್ಕೆ ಮನ್ಸಿಲ್ಲ. ನನ್ನ ಹಿಂಗೆ ಕಡ್ಕೊಂಡ್ಬಿಟ್ನಲ್ಲ, ನನ್ನ ತ್ಯಾಗವನು ಅರ್ಥ ಮಾಡ್ಕೊಂಡಿಲ್ವಲ್ಲ. ಅಲ್ಲ ಮದುವೆ ಆದ ಮಾರನಾಗ ಹೋದೆ, ಪ್ರೀತಿಸಿದ ಇದನ್ಗೆ ಮೋಸ ಮಾಡಬೇಡ್ದು ಅಂದ್ಬಿಟ್ಟು 6 ತಿಂಗಳಾದ್ಮೇಲೆ ಅಯ್ಯೋ ನನ್ನ ಗಂಡನಿಗೆ ನಾನು ಮೋಸ ಮಾಡಬೇಡ್ದು ಅಂದ್ಬಿಟ್ಟು ನಾನು ಬಂದಲ್ಲ. ಆ ನಿಯತ್ತು ಅವ್ನು ಉಳ್ಸ್ಕೊತಿದ್ದಾನ ಅವ್ನು ಬಾಯಲ್ಲಿ ಮುಣ್ಣಕ, ಅವ್ನು ನಿಯತ್ತಿಲ್ ಬಾಯಲ್ಲಿ ಮುಣ್ಣಕ ಅವ್ನು ಉಳ್ಸ್ಕೊತಿದ್ದಾನವ ಹೇಳ್ತೀಯಲ್ಲ ನೀನು. ಉಳ್ಸ್ಕೊಳಕಿಲ್ಲ ಕಣವ ಅವನು, ಉಳ್ಸ್ಕೊಳಕಿಲ್ಲ ಅವನು. ನಿಯತ್ತಿಲ್ ನನ್ನ ಮಗ ಅವನು, ನಿಯತ್ತಿಲ್ ಬುದ್ಧಿ ಕಲ್ತವ್ನೆ ಸುಮ್ಕಿರು. ಒಳ್ಳೇದದ, ಯಾವುದೇ ಕಾರಣಕ್ಕೂ ಒಳ್ಳೇದಾಕಿಲ್ಲ ಅವನಿಗೆ. ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಅವ್ನಿಗೆ ಒಳ್ಳೇದಾಕಿಲ್ಲ ಯಾಕೊಟ್ಟೋಯ್ತಾನೆ. ತಡಿಬೇಕು, ನೋಡ್ಬೇಕು ಕಣ್ಣಲ್ಲಿ ಅಷ್ಟೇ, ಇನ್ನೇನು ಇಲ್ಲ, ಇನ್ನೇನು ಮಾಡಂಗಿಲ್ಲ. ಬಟ್ ಕಣ್ಣಲ್ಲಿ ನೋಡಬೇಕು ಅಷ್ಟೇ. ಅಯ್ಯೋ ಸುಮ್ಕಿರವ ಆಯಿತು, ಸುಮ್ಕಿರು, ಯತ್ನೆ ಮಾಡಬೇಡ, ಯತ್ನೆ ಮಾಡ್ರೆ ಸರಿಯಾದದ್ನೇ. ಅವ್ನಿಗೆ ಕಲ್ಸಕ್ಕಾಯ್ತ ಸುಮ್ಕಿರ್ನೆ, ಸುಬ್ಬಿ ಕಟ್ಕಡೆ ಹೆಂಗೆ ಆಡ್ತಾ ಇದ್ದಾನೆ. ಆ ಲೋಪರ್ ಉಂಡೆ ಊರವ್ರಿಗೆಲ್ಲ ಸಾವು ಬರ್ತದೆ, ಗುರ್ಸಟ್ಟಿಗೆ ಸಾವು ಬರೋಕಿಲ್ವಲ್ನೇ. ಅಲ್ಲ ಕಂಡೋರ್ ಮನೆ ಆಡ್ ಮಾಡ್ಬಿಟ್ಟವಳು ಉದ್ದಾರ ಅದಳ್ನೆ, ಯಾವ ಥರ ಬುದ್ಧಿ ಕಲ್ತಿದ್ದಾಳೆ ಲೋಪರ್ ಮುಂಡೆ. ಅದು ಹೆಂಗನೆ ಇದ್ದಾಳು ಏನು ಅವಳೆ ತಿದ್ಲಂತ ಸೊಸೆ ಮಗನ್ನ, ಮಗನ ಎತ್ತಿ ಸೊಸೆ ತಂದಿದ್ಲ ಅವಳು. ಅವಳೇನು ಬಾಣ್ತನ ಮಾಡೋದವಳು? ಮಾನ್ಗೆಟ್ ಮುಂಡೆ, ಮಾನ್ಗೆಟ್ ಮುಂಡೆನೆ ಕಣ ಲೋಪರ್ ಮುಂಡೆ.
ಓ ಕಾಳಿ.
ಅಯ್ಯೋ ನನ್ನ ದೊರೆಯೇ, ಅಯ್ಯೋ ನನ್ನ ದೊರೆ, ಎಲ್ಲೋಗಿದಪ್ಪ ನೀನು? ನನ್ನ ಬಿಟ್ಬಿಟ್ಟು ನೀನು ಹೋಗಿ ಎಷ್ಟು ದಿವಸ ಆಯ್ತು, ತಿರುಗಿ ನೀನು ನೋಡಿಲ್ವಲ್ಲ ನನ್ನ. ಅಳಿಮಯ್ಯ ಚೆನ್ನಾಗಿದ್ಯಪ್ಪ?
ಹ್ಞೂ, ನಾನು ಚೆನ್ನಾಗಿವ್ನಿ. ಇದಕ್ಕೆ ಹಿಂಗತ್ತಾಳು?
ಅಯ್ಯೋ ಅದೊಂದು ಅಡ್ಕತೆ ಕಣ್ಮಗು.
ಅದೇನು ದೊಡ್ಡ ಕತೆ, ಅದನ್ನ ಒಂಚೂರು ಚಿಕ್ಕದಾಗೆ ಹೇಳೋದೇನು, ಏನಾಗಿದ್ದದು? ಯಾಕ್ಲೆ ಕಾಳಿ, ಏನಾಯ್ತ್ಲೆ?
ಅಯ್ಯೋ ಮುಂಡೆ ಮಗ ನನಗೆ ಮೋಸ ಮಾಡ್ಬಿಟ್ಟಕರ, ಮೋಸ ಮಾಡ್ಬಿಟ್ಟ ನೀನು ಸಾವಂತ.
ನನ್ನ ಸೌತ ಮೋಸ ಮಾಡ್ದನ? ಯಾಕೆ, ಏನಾಯ್ತು?
ಅಯ್ಯೋ ಏನಂತ ಹೇಳೋದವಳೆ, ಅವಳ ಗುರ್ಸಟ್ಟಿಯ ಜೊತೆ ಹಾಕಬಿಟ್ಟು ನಮ್ಮ ಕಾಳಿ ಕಂಡ್ರೆ ಆಗ್ನೇವಲ್ಲ, ಏನು ಮನೆ ಒಳಗೂ ಸೇರ್ಸೋಲ್ಲ. ಮಗನೂ ಹಂಗೆ ಬುದ್ಧಿ ಕಲ್ತ್ಕೊಂಡವನೆ, ಅಪ್ಪನೂ ಹಂಗೆ ಬುದ್ಧಿ ಕಲ್ತ್ಕೊಂಡವನೆ. ಏನು ಮಾಡಿ ಅದಕ್ಕೆ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಯಾಕೋ ಸುಸ್ತಾಯ್ತಿತ್ತು ಅಂದ್ಬಿಟ್ಟು ಕೂತ್ಕೊ ಅಂದ್ಬಿಟ್ಟು ಕುಣ್ಸ್ಕೊಂಡು ಕೂತೀವಿ.
ಕೂಲಿ ಕೆಲ್ಸಕ್ಕೆ ಹೋಗಿದ್ದು.
ಏನ ಕೂಲಿ ಕೆಲಸಕ್ಕೆ? ಇದೊಳ್ಳೆ ಸರಿ ಆಯ್ತು ಅಲ್ಲ, ನನ್ನ ಸಾವಂತನಿಗೆ ಏನು ಬಂದಿರೋ ರೋಗ?
ಓದ್ಕೊಂಡು ಹೋಗೋರು ಬಂದಿದೆ ಅವನಿಗೆ, ಓದ್ಕೊಂಡು ಹೋಗೋರು ಬಂದಿದೆ ಕಣಪ್ಪ. ನನ್ನ ಮಗ ಸಾಮಾನ್ಯದವನ ಅವನು, ಅವ್ನು ತಿಥಿ ಮಾಡೋನು, ಹಬ್ಬ ಮಾಡೋನು, ಗುದ್ದ ತೆಗಿಯ ತಿರ್ದ್ರ ನನ್ನ ಮಗ ಅವಳ ಜೊತೆ ಹಾಕೊಂಡು ನನಗನ್ನೇ ಮೋಸ ಮಾಡ್ತಾವನೆ. ಅವ್ನು ಉದ್ಧಾರ ಹಾಕಿಲ್ಲ ಅವನು. ಹೆಂಗಾರಲ್ಲಿ ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ನನ್ನ ಮಗ ಉದ್ಧಾರ ಹಾಕಿಲ್ಲ ಹೆಂಗಾರಲ್ಲಿ. ಅದು ಬೇರೆ, ನನ್ನ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ಅವ್ನು ಉದ್ಧಾರ ಆದನ? ಲೋಪ ನನ್ನ ಮಗ, ಕಿತ್ತೋ ನನ್ನ ಮಗ. ಅವ್ನು ಅನ್ಭವಿಸ್ತಾನೆ. ಜನ್ಮಕ್ಕಿಷ್ಟು ಬೆಂಕಿ ಇಕ್ಕ, ಅವ್ನ ಮಾನಕ್ಕಿಷ್ಟು ಬೆಂಕಿ ಇಕ್ಕ.
ಆಯಿತು ಸುಮ್ಕಿರು. ಅಲ್ಲ, ನನ್ನ ಸಾವಂತನಿಗೆ ಏನು ಬಂದಿರೋ ರೋಗ? ಅಲ್ಲ, ಅವ್ನಿಗೆ ಬುದ್ಧಿರುವ ಅವನಿಗೆ? ಓ ಒಳ್ಳೆ ಸರಿ ಬಿಡು, ಕಟ್ಕೊಂಡಿರ್ತೀಯ ಬಿಟ್ಬಿಟ್ಟು ಯಾವನ್ನ ಯಾಕೆ ಜೊತೆ ಕಂಡಿದ್ದಾನೋ?
ಅಯ್ಯೋ ಹಾಕಣ್ಣರಿ, ಅವ್ರ ಅತ್ತೆ ಮಗಳು ಅಂತಾರೆ, ಅತ್ತೆ ಮಗಳು ಜೊತೆ ಹಾಕಬಿಟ್ಟು ಏನು ವಾಲ ಆಡು ವಾಲೆ ಕಳ್ಕೊತಾವನೆ. ಮನೇಲಿ ಯಾವ್ಯಾವ ಥರದಲ್ಲಿ ಆಡ್ತಾವ್ರೆ ಗೊತ್ತಾ? ನನ್ನ ಮನೆಗೊಂದು ಆಚೆಗೆ ಓಡಿಸ್ಬಿಟ್ರು. ಸುಬ್ಬಿ ಬಂದಲ್ಲ, ಅವಳನ್ನ ನೋಡಕ್ಕೆ ನೋಡ್ಕೊಂಡಿರ ಸಲುವಾಗಿ ಆ ನನ್ನ ಮಗ ನಾನು ಏನಾರು ಅಂತೀನಿ ಅಂದ್ಬಿಟ್ಟು ನನ್ನ ಮೇಲೆ ಜಗಳ ತೆಗ್ದು ಮನೆಯಿಂದ ಆಚೆಗೆ ಓಡಿಸ್ಬಿಟ್ಟ.
ಸರಿ ಅದು ನಡಿ ಬಾ ಮನೆಗೆ, ಅದು ಏನು ಕೇಳ್ತೀನಿ ನಾನು, ಯಾಕೆ ಓಡಿಸ್ದೆ ಅಂದ್ಬಿಟ್ಟು. ಓಡಿಸೋಂಥದ್ದೇನಿತ್ತು?
ಇಲ್ಲ ಕಣಪ್ಪ ಇಲ್ಲ, ಇಷ್ಟೆಲ್ಲ ಆದಮೇಲೆ ಯಾವುದೇ ಕಾರಣಕ್ಕೂ ಇನ್ನು ಅವ್ರ ಮನೆ ಒಳಕ್ಕೆ ಕಾಲ ಹಾಕ್ಬೇಡ್ದು ಅಂದ್ಬಿಟ್ಟು ನನ್ನ ಮಗಳು ನನವೇ ಸಪತ ಮಾಡ್ಬಿಟ್ಟಿವಿ. ಇನ್ನು ಯಾವುದೇ ಕಾರಣಕ್ಕೂ ಅವ್ರ ಮನೆ ಒಳಗೆ ನಾವು ಕಾಲು ಹಾಕಕ್ಕಿಲ್ಲ. ನಿನ್ಗೆ ಅಷ್ಟು ಹೊಟ್ಟೆ ಉರಿತಾ ನೋಡು, ನಮ್ಮ ಅತ್ತೆನೂ ನನ್ನ ಇರ್ತೀನಿ ಹಿಂಗೆ ಹಿಂಗೆ ಅವರೆಲ್ಲ ಹಿಂಗೆ ಬೀದಿಲಿ ಅನ್ನೋದು ಅನಿಸ್ತಾ ಹಿಂಗೆ ಹಂಗನ್ಸ್ಬೇಕಾರೆ ಕರ್ಕೊಂಡೋಗಿ ಎಲ್ಲರೂ ಬಾಡಿಗೆ ಮನೆ ಮಾಡಿಬಿಟ್ಟು ಇರ್ಸ್ಕೊ. ಅಷ್ಟು ಬಿಟ್ಟರೆ ನೀನು ಆ ಮನೆ ಒಳಗೆ ತಿರ್ಗಾ ನಾವು ಯಾವುದೇ ಕಾರಣಕ್ಕೂ ನಮ್ಮ ಕಾಲ ನಾವು ಎಡಗಾಲು ನಾವು ಮಡ್ಗೋರಲ್ಲ. ಅಷ್ಟೊಂದು ಅವಮಾನ ಅನುಭವಿಸಿ ಸಾಕಾಗದೆ ಕರ್ಕೊಂಡೋಗಿ ನಿನ್ಗೆ ಅಷ್ಟು ಅನುಕಂಪ ಕರುಣೆ ಅಂತ ಇದ್ದರೆ ಕರ್ಕೊಂಡೋಗಿ ಅದೇನು ಬಾಡಿಗೆ ಬಗ್ಗಕ್ಕೋ ಮಾಡ್ಕೊಂಡು ಮನೆಯೇ ಇರ್ಸ್ಕೊ. ಇನ್ನೇನಪ್ಪ ಇದ್ರ ಮೇಲೆ ಇನ್ನೇನು ಹೇಳೋದು ನಾನು?
ಆಯಿತು, ನೀವು ಇಲ್ಲಿ ಕುಂತೀರಿ, ನಾನು ಹೋಗ್ಬಿಟ್ಟು ಅದೇನು ಮೊದಲು ಮಾತಾಡ್ಕೊ ಬರ್ತೀನಿ. ಅವ್ನಿಗೇನು ಕೇಳಿ ಬಂದಿರೋದು? ಅಲ್ಲ, ಯಾರನ್ನ ಕರ್ಕೊಬಂದು ಮನೆಗೆ ಇರ್ಸ್ಕೊಬಿಟ್ರೆ ಸರ್ ಬಂದದ ಬಿಡಿ, ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ, ನಾನು ಇಲ್ವಾ?
ನೋಡು, ನೀನೇನಾರ ಮನೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೂ ಮಾತ್ರ ನಾನು ಎಲ್ಲ ನೋಡ್ಬೇಕಾಯ್ತದೆ. ನಾನು ಹೇಳಿ ನೀವು ಎರಡು ಸತಿ ಹೇಳ್ದೆ, ನೀನು ಯಾವ ಊರಿಗೂ ಹೋಗೋದು ಬೇಡ, ಇದೇ ಊರಲ್ಲಿ ಮನೆ ಮಾಡ್ಕೊಂಡು ಇರು ಅಂದ್ರೆ ನನ್ನ ಮಾತು ಕೇಳ್ದೆ ನೀನು. 6 ತಿಂಗಳು ವರ್ಷ ಒಂದ್ಸತಿ ವರ್ಷಕ್ಕೊಂದ್ಸತಿ ಬಂದು ಹೋಯ್ತೀಯ ನೀನು. ನಾನು ಯಾರು ನೋಡ್ಕೊಂಡರು ನಿನ್ನಿಂದವ ನಾನು ಹೆಂಗೆ ಶಿಕ್ಷೆ ಅನ್ಭವಿಸ್ತಾ ಕುಂತೀನಿ ಗೊತ್ತಾ? ಮದುವೆ ಆದ ಮಾರನಾಗೆ ಓಡೋದ್ಲು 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 ಅಂತ ನಿನ್ನ ಜೊತೆ ನಾನು ನೋಡಿ ಬಂದಿದ್ದು. ಈಗ ನೀನು ನನ್ನ ಸಮಸ್ಯೆ ಬಗೆಹರಿಸ್ಬೇಕು ಹೊರತು ನೀನು ಕದ್ದಾಡೋದಾದದ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ?
ಓಡ್ಲೆ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಕೈ ಬಿಡೋಕ್ಕಿಲ್ಲ, ಅದರಲ್ಲೇ ಮಾತೇ ಇಲ್ಲ. ಸುಮ್ಮ ಕೂತ್ಕೋ. ನಾನು ಹೇಳೋಣ, ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ, ನಿನ್ನ ನಾನು ನೋಡ್ಕೊಳಕ್ಕಿಲ್ಲ ಅಂದ್ಬಿಟ್ಟು ನಾನು ಇವನು ನಿನ್ನ ಸಾಕ್ತೀನಿ, ಸುಮ್ಮನಿರು. ಅದೇನು ಕೇಳ್ಕೊಬತ್ತೀನಿ ಅವನ್ನ, ಯಾಕೆ ಹಿಂಗೆ ಮಾಡಿದೆ ನೀನು, ಏನು ಕಮ್ಮಿ ಮಾಡಿದ್ಲು, ಏನು ಕಮ್ಮಿ ಆಗಿತ್ತು ನಿನಗೆ, ಈ ವಯಸ್ಸಲ್ಲಿ ಯಾಕೆ ಬೇಕಾಗಿತ್ತು ಎರಡನೇ ಮದುವೆ ನಿನಗೆ ಅಂತ ಕೇಳ್ತೀನಿ. ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು ಕೇಳಷ್ಟಿಲ್ವ ನಾನು ಕೇಳೇ ಕೇಳ್ತೀನಿ ಕಣ್, ಸುಮ್ಕಿರು. ಆ ಬಡ್ಡೆ ನಿನ್ಗೆ ಎಷ್ಟು ಹಾಕ್ಸತ್ತಿದ್ರು ನಿನ್ನ ಮನೆ ಹಚ್ಕಾಕನು.
ಅಯ್ಯೋ ಒಂದೊಂದು ಒಂದು ಬಿಡಕ್ಕಿಲ್ಲ, ಮನೆಯಿಂದ ಹಚ್ಕ ಹಾಕ್ಬೇಕಾರೆ ಇನ್ನ ಇವಾಗ ಬೋದಿ ಆಡಿ ಮನೆಯಿಂದ ಹಚ್ ಕೊಡಿಸ್ತಾ. ಅಯ್ಯೋ ಆಯ್ಕಿಲ್ಲ ನನಗೆ, ಅವ್ನು ಕೂಡ ಮಾತಾಡಕ್ಕೆ ನನಗೆ ಆಯ್ಕಿಲ್ಲ ಕತೆ. ನಿನ್ಗೆ ಬೇಕು ಅಂದ್ರೆ ನಾನು ಎಷ್ಟಿ ನನ್ಗೆ ಬೇಕು ಅನ್ನೋದಿದ್ರೆ ನಾನು ಕರ್ಕೊಂಡೋಗಿ ಸಾಕು, ಇಲ್ವಾ ಒಳ್ಳೆ ಒಬ್ಬ ನಮ್ಮ ಅವ್ನು ನಾನು ಹೋಗಿ ತುಂಬಿಕೊಡ್ತೀವಿ.
ಆಯಿತು ಆಯಿತು, ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ನಾನು ನೋಡ್ಕೊತೀನಿ ಅಂತ ಹೇಳ್ತೇನೆ ನಿನಗೆ. ಸುಮ್ಮನಿರು. ಆಯೋದ್ರಿಂದ ಏನು ಪರಿಹಾರ ಸಿಕ್ಬಿಟ್ಟದು? ಮಾಡೋಕ್ಕೆ ಅಲ್ಸಿರ ಅಷ್ಟೇ ನಿನಗೆ. ಹೋಗ್ಬಿಟ್ಟು ನಾನು ನೋಡ್ಕೊ ಬರ್ತೀನಿ, ಸುಮ್ಮನಿರು ನೀನು, ಏನು ವಿಚಾರಿಸ್ಕೊ ಬರ್ತೀನಿ.
ಸರಿ ಆಯಿತು, ಹಾಗೆ ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.